ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ SIRA 24 NEWS. ನಾನು ಬರ್ಗೂರ್ ಅರ್ಷದ್. ಈಗಾಗಲೇ ನಗರಸಭೆಯವರು ಶಿರಾ ನಗರದ ಬೀದಿ ಬದಿ ವ್ಯಾಪಾರಿಗಳು ಒಂದು ಫುಟ್ಪಾತ್ ಏರಿಯಾನ ತೆರವುಗೊಳಿಸ್ಕೊಡ್ಬೇಕು ಅಂತ ಒಂದು ಆದೇಶವನ್ನು ಕೊಡ್ತಾರೆ. ಇದೇ ತಿಂಗಳು 24, 25ನೇ ತಾರೀಕು ಒಳಗಾಗಿ ಬೀದಿ ಬದಿ ವ್ಯಾಪಾರಸ್ಥರೆಲ್ಲ ಜಾಗನ ಖಾಲಿ ಮಾಡಬೇಕು ಅಂತ ಒಂದು ಆದೇಶ ಬರುತ್ತೆ. ಈಗಾಗಲೇ ಎಲ್ಲ ಬೀದಿ ಬದಿ ವ್ಯಾಪಾರಸ್ಥರು ಸ್ವಯಂ ಪ್ರೇರಿತರಾಗಿ ತನ್ನ ಅಂಗಡಿ ಮುಂಗಟ್ಟುಗಳನ್ನ ಖಾಲಿ ಮಾಡ್ತಿರೋವಂಥ ದೃಶ್ಯನ ನೀವು ನೋಡ್ತಾ ಇದ್ದೀರಾ. ಈಗ ಇಲ್ಲಿ ಖಾಲಿ ಮಾಡ್ತಿರೋ ದೃಶ್ಯ ನೋಡ್ತಾ ಇದ್ದೀರಾ. ಇಲ್ಲಾಗಲೇ ಕೆಲವು 4-5 ಅಂಗಡಿಗಳನ್ನ ಎತ್ಕೊಂಡಿದ್ದಾರೆ. ಆದರೆ ಸಾರ್ವಜನಿಕರ ಒಂದು ಅಳಲು ಏನಪ್ಪ ಅಂತಂದರೆ, ನಗರಸಭೆಯವರು ಒಂದು ಆದೇಶ ಮಾಡ್ತಾರೆ, ಆ ಆದೇಶಕ್ಕೆ ನಾವು ಬದ್ಧರಾಗಿದ್ದೀವಿ, ಆ ಆದೇಶಕ್ಕೆ ನಾವು ಗೌರವ ಕೊಟ್ಟು ಖಾಲಿ ಮಾಡ್ತಾ ಇದ್ದೀವಿ. ಆದರೆ ನಾವು ಪ್ರತಿ ದಿವಸ ದಿನಗೂಲಿ ಮಾಡೋವಂಥ ಜನ ನಾಳೆಯಿಂದ ನಾವೇನು ಮಾಡಬೇಕು, ನಮಗೆ ಒಂದು ತಾತ್ಕಾಲಿಕವಾಗಿ ಒಂದು ಜಾಗ ಕಲ್ಪಿಸ್ಕೊಡ್ರಿ ಅಂತ ಕೂಡ ಇವರು ಮನವಿ ಮಾಡ್ತಾರೆ. ಹಾಗಾದರೆ ಬನ್ನಿ, ಇಲ್ಲಿ ಪ್ರತಿ ದಿವಸ ವ್ಯಾಪಾರ ಮಾಡ್ತಿರೋ ಅಂಥವ್ರು ಇವಾಗ ಖಾಲಿ ಮಾಡಿದ್ದಾರೆ ಜಾಗಗಳನ್ನ. ಬನ್ನಿ, ಅವರು ಏನು ಹೇಳ್ತಾರೆ ಅವ್ರನ್ನ ಮಾತಾಡಿಸ್ತಾ ಹೋಗ್ತೇನೆ. ಸರ್
ನಮಸ್ತೆ, ನನ್ನ ಹೆಸರು ರಾಘವೇಂದ್ರ ಅಂತ. ಇದೇ ಶಿರಾ ಸಂತೆಪೇಟೆ ವಾಸಿಯಾದ ರಾಘವೇಂದ್ರ ಆದ ನಾನು ಹೇಳೋದೇನೆಂದರೆ, ಇಲ್ಲಿ ಜೆರಾಕ್ಸ್ ಅಂಗಡಿ ಹಾಕೊಂಡು ನಾನು ಅಂಗವಿಕಲನಾಗಿದ್ದು, ನಾವು ವಿದ್ಯಾವಂತರಾಗಿದ್ದರೂ ನಮಗೆ ಗೌರ್ಮೆಂಟ್ ಕೆಲಸ ಇಲ್ಲದ ಕಾರಣ ಇಲ್ಲಿ ನಾವು ಜೀವನ ಸಾಗಿಸುತ್ತಿದ್ದೆವು. ಇದು ನಗರಸಭೆ ವ್ಯಾಪ್ತಿಗೆ ಒಳಪಟ್ಟಿರೋದ್ರಿಂದ ನಾವು ಇಲ್ಲಿ 5-10 ವರ್ಷಗಳಿಂದ ನನ್ನಂತೆಯೇ ಇರೋ ಎಷ್ಟೋ ಬಡ ಕುಟುಂಬಗಳು ಜೀವನ ಮಾಡುತ್ತಿರ್ತಾರೆ. ಇಲ್ಲಿ ಏಕಾಏಕಿ ನೋಟಿಸನ್ನು ಕೊಡದೆ, ನಮ್ಮ ಗಮನಕ್ಕೂ ತರದೇನೆ ಏಕಾಏಕಿ ನಮಗೆ ಕಾಲಾವಕಾಶ 23ನೇ ತಾರೀಕೊಳಗೆ ತೆಗೀರಿ ಅಂತ ಹೇಳಿದ್ದಾರೆ. ನಾವು ಸಾಲ ಪಾಲ ಮಾಡಿ ನಾವು ಅಲ್ಲಿ ಜೀವನ ಮಾಡುತ್ತಿರ್ತೇವೆ. ಇವಾಗ ನಮ್ಮ ಸಂಸಾರದ ಜೀವನ, ನಮ್ಮ ವೈಯಕ್ತಿಕ ಜೀವನ, ನಮ್ಮ ಭವಿಷ್ಯದಕ್ಕೆ ಧಕ್ಕೆ ಬಂದಿರುತ್ತದೆ. ನಾವು ನಗರಸಭೆಯವರು ಏನು ಆದೇಶ ಮಾಡಿದಾರೋ ಅವ್ರಿಗೆ ನಾವು ತಲೆಬಾಗಿದ್ದೀವಿ. ಕಾನೂನಿನ ಚೌಕಟ್ಟಿನಲ್ಲಿ ನಾವು ಅವರ ನಿರ್ಧಾರವನ್ನು ಸ್ವೀಕರಿಸಿದ್ದೇವೆ. ನನ್ನಂತೆ ಸಾವಿರಾರು ಜನರು ಶಿರಾದಲ್ಲಿ ಇವತ್ತು ಬೀದಿಗೆ ಬಂದಿದ್ದಾರೆ. ನಮಗೆ ಒಂದು ಸರಿಯಾದ ಜಾಗವನ್ನು ಕೊಟ್ಟು ನಮಗೆ ಸರಿಯಾದ ಒಂದು ಜೀವನವನ್ನು ಸೃಷ್ಟಿಸಬೇಕೆಂದು ಈಗಿನ ನಮ್ಮ ಏನು ಸದಸ್ಯರಿದ್ದಾರೆ, ನಮ್ಮ ಕೌನ್ಸಿಲರ್ಗಳಾಗಿರ್ಬೋದು, ನಗರ ಅಧ್ಯಕ್ಷರಾಗಿರ್ಬೋದು, ಯಾವುದೇ ಪಕ್ಷದವರೇ ಆಗಿರಲಿ, ಎಲ್ಲರೂ ಮಾನವೀಯ ದೃಷ್ಟಿಯಿಂದ ನಮಗೆ ಒಂದು ಜಯಚಂದ್ರ ಸಾಹೇಬ್ರೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ಈ BJPನೇ ಆಗಲಿ, ಕಾಂಗ್ರೆಸ್ಸೇ ಆಗಲಿ, JDS ಆಗಲಿ, ಈ ಎಷ್ಟೋ ಲಕ್ಷಾಂತರ ಜನಕ್ಕೆ ತೊಂದರೆ ಆಗ್ತಿದೆ. ಎಲ್ಲ ಈ ಮಕ್ಕಳ ಸಮೇತ ಮನೆಗಳಿಲ್ದಂಗೆ ಬೀದಿಗಳಲ್ಲಿ ಮಲಗಿ ಜೀವನವನ್ನು ಮಾಡ್ತಿದ್ದಾರೆ. ಆದಷ್ಟು ಬೇಗ ನಮಗೊಂದು ಸೂಕ್ತ ಜಾಗವನ್ನು ಕೊಟ್ಟು ಬಡವರಿಗೆ ಒಂದು ಕಣ್ಣೀರು ಒರೆಸುವ ಒಂದು ಮಾಡಲಿ ಅಂತ ನಗರಸಭೆ ವ್ಯಾಪ್ತಿಗೆ ಮತ್ತು ಎಲ್ಲ ಸಚಿವರಿಗೆ ನಾವು ಕೇಳಿಕೊಳ್ಳುತ್ತೇವೆ.
ಸರ್, ನಗರಸಭೆಯಿಂದ ಆರ್ಡ್ರ್ ಆಗಿದೆ ಸರ್. ಆಯ್ತು, ನಾವು ಅದು ಅವ್ರ ಲೆಕ್ಕಾಚಾರಕ್ಕೋಸ್ಕರಾಗಿ ನಾವು ಏನಂತ ವಾರ್ನಿಂಗ್ ಕೊಟ್ಟಿದ್ರು ಅದ್ರ ಲೆಕ್ಕಾಚಾರಕ್ಕೆ ನಾವು ಪೆಟ್ಟಿಗೆಗಳೆಲ್ಲ ಎತ್ತಿದ್ವಿ. ಅದರಲ್ಲೂ ಬೀದಿ ಬದಿ ವ್ಯಾಪಾರಿಗಳು ಅಂತಂತಂದರೆ ಇಂಥ ರೂಲ್ಸ್ ಅಂತಂತ ಇದೆ. ಅದ್ರ ಲೆಕ್ಕಾಚಾರಕ್ಕೋಸ್ಕರಾಗಿ ಲೋನುಗಳು ಇದ್ದಾವೆ. ಎಲ್ಲ ಬಡತನದಲ್ಲೇ ಇರೋದು, ಯಾರು ಇಲ್ಲೇನು ಸಾಹುಕಾರ ಯಾರೂ ಇಲ್ಲ. ಬಂದು ಅವತ್ತಿಂದ ಅವತ್ತಿಗೆ ಕಟ್ಕೊಂಡು ಹೋಗ್ತಿದ್ದಾರೆ. 10,000 20,000 ಅಂತ ಲೋನೇ ಕೊಟ್ಟಿದ್ದಾರೆ.
50,000 ಸಮೇತಗೂ ಲೋನ್ ಕೊಟ್ಟಿದ್ದಾರೆ, ಗೌರ್ಮೆಂಟಿಂದಲೇ ಲೋನ್ ಕೊಟ್ಟಿದ್ದಾರೆ ಬೀದಿ ವ್ಯಾಪಾರದವ್ರು ಅಂತೇಳಿ. ಅದನ್ನು ಕಟ್ಟೋಕೆ ಹೆಂಗೆ ಅಂತಂತಲೂ ಗೊತ್ತಾಗ್ತಿಲ್ಲ. ಎಲ್ಲ ಬೀದಿಗೆ ಬಂದಿದ್ದಾರೆಲ್ಲ ಜನಗಳೆಲ್ಲ. ಇವಾಗ ಸಮೇತ ನಾನೇ ಆಗಲಿ, ನಾನೇ ಎಗ್ ರೈಸ್ ಅಂಗಡಿ ಇಟ್ಟಿದ್ದೀನಿ, ತಿರ್ಗಾ ಮೇಲೆ ನಂದಂತ ತರಕಾರಿ ವ್ಯಾಪಾರ ಇದೆ. ಆ ಸಮೇತ ಯಾವುದೇ ಕಾರಣಕ್ಕೂ ಇವತ್ತು ಭಾಳ ಕಷ್ಟ ಆಗಿದೆ. ಇವಾಗ ನೀವು ಹೇಳಿದ ಲೆಕ್ಕಾಚಾರಕ್ಕೆ, ಅವ್ರು ಹೇಳಿದ ಲೆಕ್ಕಾಚಾರಕ್ಕೋಸ್ಕರಾಗಿ ನಾನೇನೋ ಮಾಡಿಬಿಟ್ಟು ಇವಾಗ ಎತ್ತಿದ್ದೀನಿ. ಕಷ್ಟ ಸುಖನೋ ಎಲ್ಲೂ ಬಾಡಿಗೆನೂ ಕೊಡೋಕ್ಕಾಗ್ತಿಲ್ಲ, ಎತ್ತಿನ ಗಾಡಿಗಳು ಅವು ಇವು ಅಂತ ಪರದಾಡ್ತಿದ್ದೀವಿ. ಇವಾಗ ಭಾಳ ಜೀವನನೇ ಭಾಳ ಕಷ್ಟ ಆಗಿಬಿಟ್ಟಿದೆ. ಇವಾಗ ಅವ್ರ ಲೂಸ್ ಲೆಕ್ಕಾಚಾರಕ್ಕೇ ಎಲ್ಲಿ ಕೊಡ್ತಾರೋ ಕೊಡಲಿ ಅಂತಂತ ನಾನು ಅದನ್ನು ವೆಯ್ಟ್ ಮಾಡ್ತಾಯಿದ್ದೀನಿ. ನಮಗಂತಲೇ ಎಲ್ಲ ಪ್ರತಿಯೊಬ್ಬರಿಗೂ ಸಮೇತ ಈ ಸಿರಾದಲ್ಲಿರೋ, ನಾನು ಜ್ಯೋತಿನಗರದಲ್ಲಿರೋದು, ಸಿರಾದಲ್ಲೇ ಇದ್ದರೂ ಸಮೇತಗೂ ಯಾವುದೇ ಕಾರಣಕ್ಕೂ ನಾವು ಇದೇ ಹುಟ್ಟು ಊರು ಬೆಳೆದಿರೋ ಸಮೇತಗೂ ಯಾವುದೇ ಕಾರಣಕ್ಕೂ ಯಾತೂ ನಡೀತಾ ಇಲ್ಲ. ಇವಾಗ ನೀವು ಕೊಡೋ ರೂಲ್ಸಲ್ಲಿದೆ ಎಲ್ಲಂತ ನಮಗೋಸ್ಕರ ಇಡೀ ಬೀದಿ ಬದಿ ವ್ಯಾಪಾರದವ್ರಿಗೋಸ್ಕರಾಗಿ ಕಟ್ಟೋಕ್ಕಾಗ್ದಿಲ್ದೇ ಭಾಳ ಕಷ್ಟದಲ್ಲಿದ್ದೀವಿ. ಅದರಿಂದ ನಮಗಂತಲೇ ಒಂದು ಜಾಗ ಮಾಡಿಕೊಟ್ರೆ ನಾವು ಮಾಡಿಕೊಡ್ತೇವೆ. ಅದು ಅತಿ ಶೀಘ್ರದಲ್ಲಿ ಇನ್ನು 2-3 ದಿನದ ಒಳಗಡೆ ಮಾಡಿಕೊಟ್ರೆ ಅದು ನಮಗೂ ಒಳ್ಳೆಯದು. ಅದರಿಂದ ಭಾಳ ಕಷ್ಟದಲ್ಲಿದ್ದಾರೆ ಬಡವರು ಅಂತಂತಂದರೆ ನಾವೆಲ್ಲ ಬೀದಿ ಬದಿ ವ್ಯಾಪಾರಿಗಳೆಲ್ಲ ಬಡವರೇ. ಅದು ಗೌರ್ಮೆಂಟಿಂದನೇ ಅವರು ಇದನ್ನು ಏನು ದುಡ್ಡೂ ಕೊಟ್ಟಿದೆ, ಕಾಸನ್ನು ಕೊಟ್ಟಿದೆ, ಬ್ಯಾಂಕಲ್ಲಿ ಡೈಲಿ ಕಟ್ತಾಯಿದ್ದೀವಿ. 50-60 ಸಾವಿರ ಹಿಂಗೆಲ್ಲ ಲೋನನ್ನು ಕೊಟ್ಬಿಟ್ಟು ಇವಾಗ ನಮ್ಮನ್ನು ಒಂಥರ ಅನ್ನನೇ ಕಿತ್ಕೊಂಡು ತಿಂದಂಗೆ ಆಗಿದೆ. ಎಲ್ಲರೂ ಭಾಳ ತುಂಬ ಕಷ್ಟದಲ್ಲಿದ್ದಾರೆ. ನೀವೇನು ಕೊಡ್ತೀರೋ ಅದರಲ್ಲಿ ನಾವು ನಿರ್ಧಾರ ಆಗಿರ್ತೀವಿ.
ನಮಸ್ತೆ, ನಾನು ನಾಗೇಶ್ ಅಂತೇಳಿ ಬೀದಿ ಬದಿ ತಿಂಡಿ ವ್ಯಾಪಾರ, ಡೈಲಿ ಏನೋ ಜೀವನ ಮಾಡ್ಕೊಳಕ್ಕೆ ಮಾಡ್ತಾಯಿದ್ದೀವಿ. ನಗರಸಭೆಯವರು ಫುಟ್ಪಾತ್ ಮಾಡ್ತೀವಿ ಅಂತೇಳಿ ತೆರವುಗೊಳಿಸಿದ್ದಾರೆ. ನಮಗೆ ಇವಾಗ ಜೀವನಕ್ಕೆ ತೊಂದರೆ ಆಗ್ತಾಯಿದೆ. ಬೇರೆ ಕಡೆ ಏನೇನೋ ಶಾಸಕರು ನಗರಸಭೆಯವರು ಸೇರಿ ನಮಗೊಂದು ಸುಸಜ್ಜಿತವಾದ ಒಂದು ಸ್ಥಳನ ನಿಗದಿಪಡಿಸಿ ಒಂದು ವ್ಯಾಪಾರ ಮಾಡ್ಕೊಳಕ್ಕೆ ಅವಕಾಶ ಮಾಡಿಕೊಟ್ರು. ತುಂಬ ಧನ್ಯವಾದಗಳು.
ವೀಕ್ಷಕರೇ, ಇದು ದರ್ಗಾ ಸರ್ಕಲ್ ಅಲ್ಲಿ ಅಂಗಡಿ ಮುಂಗಟ್ಟುಗಳನ್ನ ಖಾಲಿ ಮಾಡ್ತಿರುವಂತ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಾ. ಸಂಪೂರ್ಣ ಒಂದು 60% ಈಗಾಗಲೇ ಸ್ವಯಂ ಪ್ರೇರಿತರಾಗಿ ಅಂಗಡಿ ಮುಂಗಟ್ಟುಗಳನ್ನ ಖಾಲಿ ಮಾಡಿದ್ದಾರೆ. ನಿನ್ನೆ ಮೊನ್ನೆ ಅದರಲ್ಲಿರುವಂಥ ಐಟಮ್ನ ಖಾಲಿ ಮಾಡಿ ಇವತ್ತು ಪೆಟ್ಟಿಗೆಗಳನ್ನ ಎತ್ತುವಂಥ ಕೆಲಸ ಮಾಡ್ತಾ ಇದ್ದಾರೆ. ನಗರಸಭೆಯ ಆದೇಶ ಏನು? ಶಿರಾ ನಗರವನ್ನ ಸೌಂದರ್ಯೀಕರಣಗೊಳಿಸ್ಬೇಕು, ಶಿರಾ ನಗರ ತುಂಬ ಚೆನ್ನಾಗಿ ಕಾಣಿಸ್ಬೇಕು ಅನ್ನೋ ಉದ್ದೇಶದಿಂದ ಫುಟ್ಪಾತ್ ಮಾಡುವಂಥ ಉದ್ದೇಶಕ್ಕಾಗಿ ಈ ಒಂದು ಅಂಗಡಿ ಮುಂಗಟ್ಟುಗಳನ್ನ ಖಾಲಿ ಮಾಡ್ತಾ ಇದ್ದಾರೆ. ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡ್ತಿರುವಂತಹ ವ್ಯಾಪಾರಸ್ಥರು ಅಂಗಡಿ ಮುಂಗಟ್ಟುಗಳನ್ನ ಖಾಲಿ ಮಾಡ್ತಿದ್ದಾರೆ. ಅದೇ ರೀತಿ ನಮ್ಮ ಶಿರಾ ನಗರ ಸೌಂದರ್ಯವಾಗಿ ಕಾಣಿಸ್ಬೇಕು ಅನ್ನೋದು ಕೂಡ ನಮ್ಮ ಆಶಯ. ಆದರೆ ಪ್ರತಿ ದಿವಸ ಕೂಲಿ ಮಾಡುವಂಥ ಈ ಒಂದು ಬೀದಿ ಬದಿ ವ್ಯಾಪಾರಿಗಳಿಗೆ ನಾಳೆಯಿಂದ ಈ ಒಂದು ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ಳೋಕ್ಕೆ, ಅವರ ಒಂದು ದಿವಸದ ಜೀವನವನ್ನು ಮಾಡ್ಕೊಳ್ಳೋದಕ್ಕೆ ನಗರಸಭೆ ಮುಂದಾಗಬೇಕು. ಏನು ಇವರು ನಗರಸಭೆಯ ಆದೇಶಕ್ಕೆ ಇವರೆಲ್ಲ ಸ್ಪಂದಿಸಿದ್ದಾರೆ, ಅದೇ ರೀತಿ ಇವರು ನಾಳೆಯಿಂದ ಒಂದು ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ಳೋದಕ್ಕೆ ಒಂದು ಪ್ರತ್ಯೇಕವಾದ ಜಾಗವನ್ನು ಕಲ್ಪಿಸ್ಕೊಡೋ ಅಂಥ ಕೆಲಸ ನಗರಸಭೆ, ಅದೇ ರೀತಿ ಶಾಸಕರು ಕೂಡ ತುರ್ತಾಗಿ ಒಂದು ಸಭೆ ಮಾಡಿ ಇವ್ರಿಗೆ ಜೀವನವನ್ನು ಕಟ್ಟಿಕೊಳ್ಳುವಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ರೆ ಬಹಳಷ್ಟು ಚೆನ್ನಾಗಿರುತ್ತೆ ಅಂತ ನಾವು ಭಾವಿಸ್ತೀವಿ. ಶಿರಾ ತಾಲೂಕು ಒಂದು ಫುಟ್ಪಾತ್ ಕೂಡ ಆಗಿ ಬಹಳ ಸೌಂದರ್ಯವಾಗಿ ಕಂಡರೂ ಕೂಡ ಬರುವಂಥ ದಿವಸಗಳಲ್ಲಿ ಶಿರಾ ತಾಲೂಕು ಇರುವಂಥದ್ದು ಜಿಲ್ಲಾ ಕೇಂದ್ರವಾಗಿ ಮಾರ್ಪಾಡಾಗೋದಕ್ಕೆ ನಾವು ಕೂಡ ಸಹಕಾರ ಕೊಡ್ತೀವಿ. ಅದೇ ರೀತಿ ಬೀದಿ ಬದಿ ವ್ಯಾಪಾರಸ್ಥರು ಕೂಡ ನಿಮ್ಮ ಆದೇಶಕ್ಕೆ ತಲೆಬಾಗಿದ್ದಾರೆ. ಪ್ರತಿ ದಿವಸ ಜೀವನ ಮಾಡುವಂಥ ಇವ್ರಿಗೆ ಜೀವನವನ್ನು ಕಟ್ಕೊಡೋವಂಥ ಕೆಲಸ ಮಾನ್ಯ ಶಾಸಕರಾದ TB Jayachandra ಅವರು, ಅದೇ ರೀತಿ ನಗರಸಭೆಯವರು ಒಂದು ಸಭೆಯನ್ನು ಮಾಡಿ ನಾಳೆಯಿಂದ ಇವರು ಇವರ ದುಡಿಮೆಯನ್ನು ಮಾಡ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಇದಕ್ಕೆ ಆದಂಥ ಒಂದು ಪ್ರತ್ಯೇಕ ಜಾಗನೋ ಅಥವಾ ಎಲ್ಲರೂ ಕೂಡ ಒಂದು ಜಾಗದಲ್ಲಿದ್ದು ಕೆಲಸ ಮಾಡುವಂಥ ವ್ಯವಸ್ಥೆನೋ ಮಾಡಿಕೊಟ್ಟು ಇವರ ಜೀವನ ನಡೆಯೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾವು ಕೇಳ್ಕೊಳ್ತೇವೆ. ಅದೇ ರೀತಿ ಅವಕಾಶ ಮಾಡಿಕೊಡ್ಬೇಕು ಅಂತ ನಾವು ಕೂಡ ಹೇಳಕ್ಕೆ ಬಯಸ್ತೀವಿ. ಬಹಳಷ್ಟು ಸುದ್ದಿಗಳು ನಿಮ್ಮ ಮುಂದೆ ತರುವಂಥ ಪ್ರಯತ್ನ ನೋಡ್ತಾ ಇರಿ SIRA 24 NEWS.